ಸ್ನೇಹಿತರೆ ನಮಸ್ಕಾರ. ರಾತ್ರಿ ತಾನೇ ನಡೆದಂಥ ಒಂದು ಘಟನೆ, ಬಿಗ್ ಬಾಸ್ ಮನೆಗೆ ಬೀಗ. ಅಯ್ಯೋ, ಎಲ್ಲ ಜನಗಳು ಕೂಡ, ಎಲ್ಲ ಅಭಿಮಾನಿಗಳು, ಸುದೀಪ್ ಅಭಿಮಾನಿಗಳು, ಡಿ ಕೆ ಸಿ ಅಭಿಮಾನಿ ಎಲ್ಲರೂ ಕೂಡ ಒಂದೊಂದು ಕಡೆ ಒಂದೊಂದು ರೀತಿ ಒಬ್ಬೊಬ್ಬರು ಒಂದೊಂದು ಥರ ಅಭಿಪ್ರಾಯಗಳು ಹೇಳ್ತಾವ್ರ. ಒಬ್ಬೊಬ್ರು ಏನಂತ ಹೇಳ್ತಾವ್ರೆ, ಡಿ ಕೆ ಶಿವಕ ಶಿವಕುಮಾರ್ ಅವರು ಒಂದು ಕಾರ್ಯಕ್ರಮದಲ್ಲಿ ಚಿತ್ರನಟರು ಯಾರೂ ಗೊತ್ತಿಲ್ಲ, ಸ್ವಲ್ಪ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಈಗ ನಿಮಗೆ ಗೊತ್ತಿರೋಂಥ ವಿಷಯ. ಅದಕ್ಕೆ ಅದಾದ ಮೇಲೆ ಸುದೀಪ್ ಅವರು ಕೂಡ ಅದಕ್ಕೊಂದು ಟಾಂಗ್ ಕೊಟ್ಟಿದ್ದರು, ಸ್ವಲ್ಪ ಖಾರವಾಗಿ ಮಾತಾಡಿದರು ಒಂದು ಕಾರ್ಯಕ್ರಮದಲ್ಲಿ. ಅದರ ವೈಯಕ್ತಿಕ ದ್ವೇಷನ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ರಾತ್ರಿ ಎಲ್ಲ ಬಿಗ್ ಬಾಸ್ ಮನೆಯೊಳಗಿದ್ದಂಥ ಎಲ್ಲ ಎಲ್ಲರನ್ನೂ ಹೊರಗಾಕಿ ಜಿಲ್ಲಾಡಳಿತ ಕಂಪ್ಲೇಂಟ್ ಮಾಡಿ ಅದನ್ನು ಬೀಗ ಹಾಕಿದ್ದಾರೆ ಅನ್ನೋ ನ್ಯೂಸ್ ನಿಮಗೂ ಎಲ್ಲ ಗೊತ್ತಿರುತ್ತೆ, ಅದು ನೋಡಿರ್ತಿದ್ದೀರಿ. ಆದರೆ ಯಾಕೆ ಏನೇ ಎತ್ತಲ ಅಂತ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ. ಆಲ್ರೆಡಿ ಇವಾಗೆಲ್ಲ ವಿಡಿಯೋಸ್ ನೋಡಿರ್ತಿದ್ದಾರೆ. ನಾನು ಅದ್ರ ಮೇಲೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಜಾಸ್ತಿ ಹೇಳೋಕ್ಕೂ ಹೋಗಲ್ಲ, ಸ್ವಲ್ಪದಲ್ಲಿ ಹೇಳ್ತೀನಿ ತಿಳ್ಕೊಳ್ಳಿ. ಯಾಕಪ್ಪ ಅಂತಂದರೆ ಅಲ್ಲಿ ನಡೀತಿರುವಂಥ ತ್ಯಾಜ್ಯ ವಿಲೇವಾರಿ ಅನ್ನೋ ಒಂದು ಪರಿಸರ ಮಾಲಿನ್ಯ ಇದನ್ನೆಲ್ಲನ ಕಂಡಂಥ ಜನಗಳು ಅಲ್ಲಿ ಜಾಲಿವುಡ್ ಅನ್ನೋ ಒಂದು ಸ್ಟುಡಿಯೋದಲ್ಲಿ ಆಗ್ತಿರುವಂಥ ಒಂದು ಕೃತ್ಯ ಏನಪ್ಪ ಅಂತಂದರೆ, ಜಾಲಿವುಡ್ಡು ಸ್ಟುಡಿಯೋದಲ್ಲಿ ಎಲ್ಲೆಲ್ಲಿ ಏನೇನು ಕೆಲಸ ಮಾಡ್ತಾರೆ, ಯಾವುದೊಂದು ಪೇಪರ್ ಪ್ಲೇಟು ಹಾಳು ಮೂಳು ಎಲ್ಲ ಕಸ ಪಸನೆಲ್ಲ ಏನೂ ವಿಲೇವಾರಿ ಮಾಡದೆ, ಅದಕ್ಕೆ ಆ ಕಸ ಪಸ ಎಲ್ಲನೂ ವಿಲೇವಾರಿ ಮಾಡಿದ್ರೆ ಎಲ್ಲ ಸುರಕ್ಷಿತವಾಗಿರುತ್ತೆ. ಅದನ್ನು ವಿಲೇವಾರಿ ಮಾಡದೆ ಹಂಗೆ ಬಿಟ್ಟು ಅಕ್ಕಪಕ್ಕ ಇರುವಂಥ ಮನೆಗಳಿಗೆಲ್ಲ, ಅಪಾರ್ಟ್ಮೆಂಟ್ಗಳಿಗೆಲ್ಲ ತುಂಬ ಕಷ್ಟ ತೊಂದರೆ ಆಗ್ತಾಯಿದೆ ಅಂತಂದ್ಬಿಟ್ಟು ಜಿಲ್ಲಾಡಳಿತ ಕಂಪ್ಲೇಂಟ್ ಮಾಡಿ ದಿಢೀರ್ನ ಭೇಟಿ ಕೊಟ್ಟು ಇದ್ದಕ್ಕಿದ್ದಾಗಂತೆ ಬಿಗ್ ಬಾಸ್ನ ಮನೆಯವರೆಲ್ಲ ಒಳ ಹೊರಗಾಕಿ ಸ್ವಲ್ಪ ಖಾರವಾಗಿ ಮಾತಾಡಿದ್ರು ಪೊಲೀಸರು. ಸಮಯದಲ್ಲಿ ಬಂದು ತೇಜಸ್ವಿನಿಯವರು ಇರಲಿ, ಇನ್ನೇನು ಸ್ವಲ್ಪ ಹೊತ್ತು ಮಾತುಕತೆ ಮಾಡಿ ಎಲ್ಲನೂ ಹೊರಗಾಕಿ ಬೀಗ ಹಾಕಿ ಸೀಲು ಜಡ್ದು ಹೋಗಿದ್ದಾರೆ. ಎಲ್ಲರನ್ನೂ ಹೇಳಿ ಕೇಳಿ ಎಲ್ರಿಗೂ ಏನು ಮಾಡ್ತಾರೆ, ಮುಂದೆ ಎಷ್ಟು ದಿನ ಆಗುತ್ತೆ, ಓಪನ್ ಆಗುತ್ತೋ ಓಪನ್ ಆಗಲ್ಲೋ, ರೀ ಓಪನ್ ಆಗುತ್ತೋ ಏನು ಎತ್ತಲ ಇನ್ನೂ ಯ ಕೆಲವು ವಿಚಾರಗಳು ಗೊತ್ತಾಯ್ತಿಲ್ಲ. ಅದು ಇವತ್ತು ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ ಅಂತ ಹೇಳ್ತಿದ್ರು. ಅದು ಇನ್ನೂ ಆ ಕೋರ್ಟು ತೀರ್ಮಾನದ ನ್ಯೂಸ್ ಇನ್ನೂ ಬಂದಿಲ್ಲ. ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ ಈ ಜಾಲಿವುಡ್ ಸ್ಟುಡಿಯೋ ವಕೀಲರು ಅನ್ನೋ ಒಂದು ಸಂದೇಶ ಬಂದಿತ್ತು. ಆದರೆ ಯಾವ ರೀತಿ ಸರಿ ತಪ್ಪು ಆಗಿದೆ ಇಲ್ವೋ ಅನ್ನೋದು ಇನ್ನೂ ನ್ಯೂಸ್ ಬಂದಿಲ್ಲ. ಬಂದಾದಮೇಲೆ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಅದೇನೇ ಆಗಲಿ, ಸ್ವಲ್ಪ ಜನಕ್ಕೆ ಒಳ್ಳೆ ಕಾರ್ಯಕ್ರಮ, ಇನ್ನು ಸ್ವಲ್ಪ ಜನಕ್ಕೆ ಅದು ಯಾವುದೋ ಒಂದು ಆ ಥರ ಶೋ ಈ ಥರ ಶೋ ಬೇಡ, ಅವೆಲ್ಲ ಚೆನ್ನಾಗಿರಲ್ಲ, ಒಂದು ಒಳ್ಳೆ ಶೋ ಮಾಡಿ ಬಿಗ್ ಬಾಸ್ ಒಂಥರ ಪ್ರಯೋಜನ ಇಲ್ಲಿ ಶೋ ಅನ್ನೋ ಒಂದು ಕೆಲಸ ಇರ್ತಿತ್ತು. ಅದರಿಂದ ಇದು ಒಂದು ಮಾತೆಲ್ಲ ಬರ್ತಾಯಿತ್ತು. ಆದ ಕಾರಣ ಈ ಒಂದು ಸ್ಟುಡಿಯೋನ ಬ ಬಂದ್ ಮಾಡಿದ್ದಾರೆ. ಇನ್ಯಾವಾಗ ಓಪನ್ ಆಗುತ್ತೆ ಗೊತ್ತಿಲ್ಲ, ಕಾದು ನೋಡಬೇಕಾಗಿದೆ. ಬನ್ನಿ ಮುಂದೇನಾಗುತ್ತೆ ತಿಳ್ಕೊಳ್ಳೋಣ. ಹಂಗೆ ಡಿ ಕೆ ಶಿವಕುಮಾರ್ ನಟ್ಟು ಬೋಲ್ಟು ಟೈಟ್ ಎಲ್ಲನೂ ಮಾಡಿ ಈಗೇನೋ ಒಂದು ಹಂತಕ್ಕೆ ತಂದಾರ. ಏನು ಮಾಡಬೇಕು ಏನು ಎತ್ತಲ ಗೊತ್ತಿಲ್ಲದೆ ಬಿಗ್ ಬಾಸ್ ಅವರು ಈಗ ಕೋರ್ಟ್ಗೆ ಹಾಕಾರ. ಇವತ್ತು ಕೋರ್ಟ್ ಕೇಸ್ ನಡೀತಾ, ನಾಳೆಕ ಆ ವಿಚಾರಣೆ ಏನು ಎತ್ತಲ ಅಂತ ತಿಳಿತಾ. ಅದಾದಮೇಲೆ ಈ ರಾತ್ರಿ ಬೀಗ ಹಾಕಿರೋದು ಇನ್ನೂ ಕೂಡ ಸುದೀಪ್ ಅವರ ಒಂದು ಮಾತು ಪ್ರತಿಕ್ರಿಯೆ ಯಾವುದು ಕೂಡ ಬಂದಿಲ್ಲ. ಬಿಗ್ ಬಾಸ್ ನಿರೂಪಣೆ ನಡೆಸ್ಕೊಡ್ತಂಥ ಕಿಚ್ಚ ಸುದೀಪ್ ಸರ್ ಯಾವುದೇ ಒಂದು ಮಾತಾಡೋ ಇದು ಯಾವುದೇ ಒಂದು ನ್ಯೂಸಲ್ಲೂ ಆದರೂ ಅಷ್ಟೇ, ಇಲ್ಲ ಒಂದು ಮೈ ಯಾವುದಲ್ಲೂ ಪ್ರತಿಕ್ರಿಯೆ ನೀಡಿಲ್ಲ. ನೋಡೋಣ ಅದು ಯಾವ ಯಾವಾಗ ನೀಡ್ತಾರೆ ಏನೋ ಎತ್ತಲ ಗೊತ್ತಿಲ್ಲ. ಮತ್ತೆ ರೀಓಪನ್ ಆಗುತ್ತೋ ಇಲ್ವೋ, ಒಡ್ಲಿ ಮಾಡೇ ಮಾಡ್ತಾರೆ ಸ್ವಲ್ಪ ದಿನಗಳ ಬಳಿಕ. ಈ ಒಂದು ಜಾಲಿವುಡ್ ಸ್ಟುಡಿಯೋ ಆಗಿಲ್ಲ ಅಂತಂದ್ರೂ ಇನ್ನೊಂದು ಬೇರೆ ಯಾವ್ದಾದ್ರು ಒಂದು ಸ್ಟುಡಿಯೋನ ನೇಮಕ ಮಾಡ್ಕೊಂಡು ಅದನ್ನು ಸೆಟ್ ಮಾಡಿ ಅದನ್ನೆಲ್ಲ ರೆಡಿ ಮಾಡಿ ಮಾಡೋಕ್ಕಂದು ಸ್ವಲ್ಪ ತಿಂಗಳುಗಳು ಕಾಯ್ಬೋದು, ತಾಳ್ಮೆ ತಗೋಬೇಕು. ಸ್ವಲ್ಪ ತಿಂಗಳುಗಳಾದಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ಅನ್ನಿಸುತ್ತಿದೆ. ಬಟ್ ಅಷ್ಟು ಪೂರ್ತಿ ಎಲ್ಲನೂ ನಿಲ್ಲಿಸ್ಬಿಡೋಕ್ಕಂತ ಸಾಧ್ಯವಿಲ್ಲ. ಯಾಕಂದರೆ ಅವರು ಕಲರ್ಸ್ ಕನ್ನಡದವರಾಗಿರ್ಬೋದು, ಅವರು ಅಷ್ಟೊಂದು ಬಂಡವಾಳನೆಲ್ಲ ಹಾಕಿ ಸ್ಟುಡಿಯೋಗೆಲ್ಲನೂ ರೆಡಿ ಮಾಡಿಸಿ ಅದನ್ನೆಲ್ಲ ಜನಪ್ರಿಯವಾದಂಥ ಒಂದು ಶೋ ಆಗಿರೋದ್ರಿಂದ ಜನಗಳು ನೋಡೇ ನೋಡ್ತಿರ್ತಾರೆ. ಟಿ ಆರ್ ಪಿ ಬಂದೇ ಬರುತ್ತೆ. ಆಮೇಲೆ ಟಿ ಆರ್ ಪಿ ಇನ್ನೊಂದು ಏನಪ್ಪ ಅಂತಂದರೆ ಸುದೀಪ್ ಅವರ ನಿರೂಪಣೆ ಒಂದು ಟಿ ಆರ್ ಪಿಗೆ ಅತಿ ಹೆಚ್ಚು ಆದ್ಯತೆ ನೀಡುವಂಥ ಒಂದು ಕಾರ್ಯಕ್ರಮ ಬಿಗ್ ಬಾಸ್ ಆಗಿದೆ. ಆ ಸುದೀಪ್ ರವರ ನಿರೂಪಣೆ ಇಲ್ಲ ಅಂತಂದರೆ ಬಿಗ್ ಬಾಸ್ ಶೋ ಅಷ್ಟಕ್ಕಷ್ಟಲೇ ಅದು ಶೋನೇ ಅಲ್ಲ ಅನ್ನೋ ಒಂದು ಮಾತು ಬರ್ತಾಯಿತ್ತು. ಸುದೀಪ್ ರವರ ನಿರೂಪಣೆ ಒಂದು ಅಚ್ಚುಕಟ್ಟಾಗಿ ಮಾಡಿಕೊಡ್ತಾ ಇರೋದ್ರಿಂದ ಬಿಗ್ ಬಾಸ್ ಶೋ ಎಲ್ಲೆಡೆ ಜನಪ್ರಿಯವಾಗಿ ಮುನ್ನುಗ್ತಾ ಇತ್ತು. ಆದರೆ ಈ ನಿರೂಪಣೆ ಮತ್ತು ಇಲ್ಲಿ ಆಟ ಪಾಠಗಳು ಇದನ್ನೆಲ್ಲ ನೋಡಿದಂಥ ಜನಗಳು ಇನ್ನೂ ಹೆಚ್ಚು ಸೀಸನ್ ಹನ್ನೆರಡು ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ ಅನ್ಕೊಂಡಿದ್ರು. ಕೆಲವೊಬ್ಬರ ಅಭಿಪ್ರಾಯ ಏನಪ್ಪ ಅಂತಂದರೆ ಅದು ಒಂದು ಕೆಟ್ಟ ಶೋ, ಅದೆಲ್ಲ ಚೆನ್ನಾಗಿಲ್ಲ, ಒಳಗಡೆ ಇರೋದೆಲ್ಲ ಒಂಥರ ಆ ಥರ ಈ ಥರ ಯಾವುದೂ ಸರಿ ಇಲ್ಲ, ಯಾರೂ ಜನಗಳು ಯಾಕೆ ಈ ಬಿಗ್ ಬಾಸ್ ಶೋ ನಿಲ್ಲಿಸ್ಬಿಟ್ರೆ ಸಾಕು ಅನ್ನೋ ಮಾತು ಕೂಡ ಸ್ವಲ್ಪ ಜನಗಳದ್ದು ಕಂಡು ಬರ್ತಾಯಿತ್ತು. ಆ ಮಾತುಗಳು ಏನೇ ಇರಲಿ, ಆದ್ರೂ ಒಬ್ಬೊಬ್ಬರ ಅಭಿಪ್ರಾಯ ಅವ್ರವ್ರು ತಿಳಿಸಿದ್ದಾರೆ. ಸುದೀಪ್ ಅವ್ರು ಇನ್ನೂ ಮಾತಾಡಿಲ್ಲ. ಆ ಮೂಲಕ ಈ ಜನ ಯಾವ ಥರ ತಿಳ್ಕೊಂಡಿದ್ದಾರೆ ಅಂತಂದರೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಮಾತನ್ನು ತಿರುಗಿಸ್ತಾ ಇದ್ದಾರೆ. ಅವರು ಆವತ್ತು ಒಂದು ಕಾರ್ಯಕ್ರಮದಲ್ಲಿ ಹೇಳಿದಂಥ ಒಂದು ಮಾತು ಇವಾಗ ಅವ್ರಿಗೆ ತುಂಬ ಪರಿಣಾಮ ಬೀರ್ತಾ ಅವರೇ ಒಂದು ಬೀಗ ಜಡಿಸ್ತ್ರ. ಇವತ್ತು ಬೆಳಗ್ಗೆ ಒಂದು ನ್ಯೂಸಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಸರ್ನ ಕೇಳಿದಾಗ ಅವರು, ಏ ನಾನು ಯಾಕ್ರಿ ಬಂದ್ ಮಾಡಿಸ್ಲಿ, ಬಿಗ್ ಬಾಸ್ ಅವ್ರು ಬಂದ್ ಮಾಡಿಸಿದ್ದಾರೆ, ಅವರು ಅಲ್ಲಿ ವಿಲೇವಾರಿ ಮಾಡ್ತಿರ್ಲಿಲ್ಲ ಸರಿಯಾಗಿ, ಅಲ್ಲಿ ಇಲ್ಲಿ ಕಸಗಳೆಲ್ಲ ಬರೀ ಪರಿಸರ ಮಾಲಿನ್ಯ ಆಯ್ತಿತ್ತು, ಆದರೆ ಇದು ಕೆಟ್ಟ ಒಂದು ದುರ್ವಾಸನೆ ಅವೆಲ್ಲ ಬರ್ತಾ ಇದ್ರಿಂದ ಬಿಗ್ ಬಾಸ್ ಶೋನೇ ಅಲ್ಲಿ ಬಂದ್ ಮಾಡಿಸಿದ್ದಾರೆ, ನಾವೆಲ್ಲ ಬಂದ್ ಮಾಡಿಸಿರೋದು ಜಿಲ್ಲಾಡಳಿತ ಅಂತ ಅವ್ರು ಹೇಳ್ತಾವ್ರೆ. ಅದಕ್ಕೆ ಇದಕ್ಕೆ ಇವರದು ಕೈವಾಡ ಇದು ಇಲ್ವಂತ ಯಾರಿಗೂ ಗೊತ್ತಿಲ್ಲ. ಬಟ್ ಜನಗಳ ಅಭಿಪ್ರಾಯದ ಮೇರೆಗೆ ಡಿ ಕೆ ಶಿವಕುಮಾರ್ ಸರ್ ಅವರು ಕೈವಾಡ ಇದೆ ಅಂತ ಕೇಳ್ತಾ ಇದೆ. ಯಾಕಂದರೆ ನೀವೇ ನೋಡಿರ್ತದೆ ವಿಡಿಯೋಗಳಲ್ಲಿ ಏನಪ್ಪ ಅಂದ್ರೆ ಆ ವಿಡಿಯೋ ಸ್ವಲ್ಪ ದಿನಗಳ ಬಳಿಕ ಹಿಂದಿನ ಒಂದು ನೀವು ಆದಂಥ ಒಂದು ಕಾರ್ಯಕ್ರಮದಲ್ಲಿ ಹೇಳಿದರು, ನಮ್ಮ ರಾಜ್ಯ ಸರ್ಕಾರದ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಆ ಕಾರ್ಯಕ್ರಮದಲ್ಲಿ ನಮ್ಮ ಚಿತ್ರ ನಟರುಗಳು ಯಾರು ಕೂಡ ಭಾಗವಹಿಸ್ತಾ ಇಲ್ಲ, ಅವ್ರಿಗೆ ನಟ್ಟು ಬೋಲ್ಟ್ ಟೈಟ್ ಮಾಡ್ಬೇಕು ಸ್ವಲ್ಪ ಅನ್ನೋ ಒಂದು ಮಾತಾಡಿದರು. ಆ ಮಾತಾಡೋದ್ಮೇಲೆ ಸುದೀಪ್ ಅವರು ಕೂಡ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ರು, ಖಾರವಾಗಿತ್ತು. ಅದನ್ನೆಲ್ಲ ನೆನೆಸ್ಕೊಂಡ್ಮೇಲೆ ಇವರು ಮಾತಾಡಿರೋ ಸರಿನೋ ತಪ್ಪು ನಮ್ಗೆ ಇನ್ನೂ ಅನ್ನಿಸ್ತಾ ಇಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರು ಬಿಗ್ ಬಾಸ್ ಓಪನ್ ಆದರೆ ಜನಗಳಿಗೆ ಬಿಗ್ ಬಾಸ್ ನೋಡೋಕ್ಕೆ ಸಿಗುತ್ತೆ, ಇಲ್ವೋ ಬಿಗ್ ಬಾಸ್ ಶೋನ ಅರ್ಧಕ್ಕೆ ನಿಲ್ಸೋಕ್ಕೆ ಜಸ್ಟ್ ಎರಡೇ ಎರಡು ವಾರಕ್ಕೆ ಬೀಗ ಹಾಕ್ಸ್ಬಿಟ್ರಲ್ಲ ಜನ. ಏನು ಜನ ರೊಚ್ಚಿಗೆದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳು ಈಗ ತಾನೇ ಈಗ ತಾನೇ ತಲುಪ್ತಾ ಇದೆ. ಒಂದು ಮಂಡ್ಯದಲ್ಲಿ ನಡೆದಂಥ ಒಂದು ಗಲಾಟೆ, ನೆಪ್ ಮೊನ್ನೆ ಧಾರವಾಡದಲ್ಲಿ ನಡೆದಂಥ ಒಂದು ಸ್ಟ್ರೈಕು, ಇವತ್ತು ಬಿಗ್ ಬಾಸ್ ಶೋ, ಇದೊಂದು ಈ ಥರ ಒಂದು ಘಟನೆಗಳು ಸಂಭವಿಸ್ತಾನೆ ಬರ್ತಾ ಇವೆ ಪ್ರತಿಯೊಂದು ಹಂತ ಹಂತದಲ್ಲೂ. ಈ ರಾಜ್ಯಕ್ಕೂ ಇಲ್ಲ ರಾಜ್ಯ ಸರ್ಕಾರಕ್ಕೂ ಈ ಜನಗಳು ಯಾವ ಈ ಸರ್ಕಾರ ಸರಿ ಇಲ್ವೋ, ಜನಗಳು ಸರಿ ಇಲ್ವೋ, ಇಲ್ಲ ಯಾವ್ದು ಸರಿ ಏನು ಎತ್ತಲ ಅಂತ ನಮಗೂ ಗೊತ್ತಿಲ್ಲ. ಅವ್ರವ್ರ ಅಭಿಪ್ರಾಯಕ್ಕೆ ತಕ್ಕಾಗ ಅವ್ರವ್ರು ಹೇಳ್ತಾ ಇರ್ತಾರೆ, ನಮ್ಮ ಅಭಿಪ್ರಾಯಕ್ಕೆ ತಕ್ಕಾಗ ನಾವು ಮಾತಾಡ್ತಿರ್ತೀವಿ. ಹಾಗಂದ ಮಾತ್ರಕ್ಕೆ ಬಿಗ್ ಬಾಸ್ ಶೋ ಸರಿ ಇಲ್ಲ ಅಂತ ನಾ ಹೇಳ್ತಾ ಇಲ್ಲ. ಕೆಲವೊಬ್ರು ಹೇಳ್ತಾ ಇದ್ರು ಶೋನ ಶೋ ರೀತಿ ನೋಡಿ, ಒಂದು ಮನರಂಜನೆ ಶೋನ ಮನರಂಜನೆ ರೀತಿ ನೋಡಿ. ನೀವು ವೈಯಕ್ತಿಕವಾಗಿ ನೀವು ಯಾವ ರೀತಿ ನೋಡೋಕೋಬಾರ್ದು. ಇವ್ನು ಫ್ಯಾನ್ ವರ್ಗಿರ್ಬೋದು, ಸ್ವಲ್ಪ ಜನ ಸುದೀಪ್ ಸರ್ ಕಂಡ್ರೆ ಆಗಲ್ಲ, ಇನ್ನು ಸ್ವಲ್ಪ ಜನಕ್ಕೆ ಬಿಗ್ ಬಾಸ್ ಕಂಡ್ರೆ ಆಗಲ್ಲ. ಈ ಥರ ವೈಯಕ್ತಿಕ ಕಾರಣಗಳು ಇಟ್ಕೊಂಡು ಅಲ್ಲಿ ಆಗಲ್ಲ, ಬಿಗ್ ಬಾಸ್ ಶೋ ಚೆನ್ನಾಗಿಲ್ಲ, ಅಲ್ಲಿರೋರೆಲ್ಲ ಸರಿಯಾಗಿ ಆಡಲ್ಲ, ಎಲ್ಲರೂ ಒಂಥರ ಎಂತೆಂಥವ್ರನ್ನ ಕರ್ಕೊಬಂದು ಬಿಗ್ ಬಾಸ್ ಮಾಡಿಸ್ತಾ ಇದ್ದೀರಿ, ಅದಾಗಲ್ಲ ಅಂತ ಕೆಲ ಕೆಲವೊಬ್ರು ಹೇಳ್ತಾಯಿದ್ರು. ತಪ್ಪು, ಅವೆಲ್ಲ ಅನ್ಕೋಬಾರ್ದು. ನೀವು ಕೂಡ ಅಷ್ಟೇ, ನೀವು ಅಕಸ್ಮಾತ್ ನೀವೇನಾದ್ರು ಟ್ರೆಂಡಿಂಗ್ ಆಗಿ ಒಂದು ವೇಳೆ ನಿಮ್ಮನ್ನು ಬಿಗ್ ಬಾಸ್ ಕರೆದಾಗ ನೀವು ಖಂಡಿತ ಹೋಗೇ ಹೋಯ್ತೀರಾ, ಅದಂತೂ ಪಕ್ಕ ಕಟ್ಟಿಟ್ಟ ಬುತ್ತಿ. ಆ ವಿಚಾರದಲ್ಲಿ ನೀವು ಹೋಗ್ತೀರೋ ಒಂದಿನ, ಆವಾಗಲೂ ನಿಮ್ಮನ್ನು ಯಾರು ಹಿಂಗೆ ಅಂತಾರೆ ತಾನೆ. ಯಾವುದೇ ಕಾರಣಕ್ಕೂ ಕೆಟ್ಟ ಅಭಿಪ್ರಾಯ ಬರಬಾರ್ದು. ನೋಡೋಣ, ಮುಂದಿನ ದಿನಗಳಲ್ಲಿ ಶೋ ಸ್ಟಾರ್ಟ್ ಆಗುತ್ತೆ, ಆದರೆ ಎಲ್ಲರಿಗೂ ಒಳ್ಳೆಯದು, ನೋಡೋಕೆ ಒಳ್ಳೆ ಮನರಂಜನೆ ಸಿಗ್ತದೆ. ಈಗ ಕೆಲವು ನಾನು ನೋಡ್ತಾ ಇದ್ದಂಗೆ ನಮ್ಮ ಸ್ನೇಹಿತರು ಕೂಡ ನಮ್ಮ ರೂಮ್ಗಳಲ್ಲಿ ಬೇರೆ ನಮ್ಮ ಜೊತೆ ಕೆಲಸ ಮಾಡೋಂಥ ನಮ್ಮ ಸ್ನೇಹಿತರುಗಳು ಕೂಡ ಹೇಳ್ತಾಯಿದ್ರು, ಬಿಗ್ ಬಾಸ್ ಶೋ ಸ್ಟಾರ್ಟ್ ಆಯ್ತಪ್ಪ, ನಮಗಿನ್ನು ಬೇಜಾರು ಕಳೆಯೋಕ್ಕೆ ಆರಾಮಾಗಿ ಒಂಬತ್ತುವರೆಯಿಂದ ಹತ್ತುವರೆ ತನಕ ಆರಾಮಾಗಿ ಬಿಗ್ ಬಾಸ್ ಶೋ ನೋಡ್ಕೊಂಡು ಮಜಾ ಮಾಡ್ಬೋದು, ಏನು ಟೈಮ್ ಪಾಸ್ ಚೆನ್ನಾಗಾಗುತ್ತೆ, ಆಟ ಆಡೋದಾಗಿರಲಿ ಇನ್ನೊಂದು ಇನ್ನೊಂದು ಕಾರ್ಯಕ್ರಮ ಆಗಿರಲಿ ಚೆನ್ನಾಗಿ ಬರ್ತಾಯಿತ್ತು, ನೋಡೋಕೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅದಲ್ಲದೆ ಈವಾಗ ಮಲ್ಲಮ್ಮ ಅನ್ನೋ ಒಂದು ದೊಡ್ಡ ಮ ತಾಯಿ ಬಂದಿದ್ದಾರೆ, ಅವರು ಕೂಡ ಚೆನ್ನಾಗಿ ಆಡ್ತಾಯಿದ್ರು. ಎರಡು ವಾರ ಅವರ ಮಾತು, ವರ್ತನೆ, ಅವರ ಇನ್ನೊಬ್ರಿಗೆ ಹೇಳ್ತಿರುವಂಥ ಒಂದು ಮಾತು ಒಳ್ಳೇದಾಗಲಿ, ಅವರು ಒಂಥರ ಮನೆ ಮಕ್ಕಳ ರೀತಿ ಅವ್ರನ್ನೆಲ್ಲ ಟ್ರೀಟ್ ಮಾಡ್ತಿದ್ದದ್ದು ಮಲ್ಲಮ್ಮ ಅವರು. ಚೆನ್ನಾಗಿ ನಡೀತಾ ಇತ್ತು. ಏನು ಮಾಡೋಕ್ಕಾಗಲ್ಲ, ಯಾವ್ದಾದ್ರು ತಪ್ಪು ನಡೀತು ಅಂತಂದ್ರೆ ಬೀಗ ಹಾಕ್ಲೇಬೇಕಾಗತ್ತೆ, ಹಾಕಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾರು ಬೀಗ ಓಪನ್ ಮಾಡಿಸಿ ಮಾಡಿದ್ರೆ ಅಲ್ಲೇ ಮಾಡ್ಬೋದು. ಯಾಕಂದ್ರೆ ಅಲ್ಲಿ ಕಸ ವಿಲೇವಾರಿ ಅದನ್ನೆಲ್ಲ ರೆಡಿ ಮಾಡ್ಕೊತು ಅಂತಂದ್ರೆ ಅಲ್ಲೇ ಮಾಡ್ಬೋದು. ಅದು ಮಾಡಲಿಲ್ವೋ ಬೇರೆ ಸ್ಟುಡಿಯೋನು ಹುಡುಕೊಂಡು ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಏನಾದ್ರು ಸರಿ ಆಗುತ್ತೆ ಇಲ್ವೋ ಅಂತ ನೋಡೋಣ, ಕಾದು ನೋಡೋಣ. ಈಗ ಕೋರ್ಟ್ ಕೇಸ್ ಏನಾಗುತ್ತೆ ಅಂತ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾಳೆ ಸಿಗ್ತೀನಿ. ಮತ್ತೆ ಸಿಗೋಣ. Bigg Boss.